ನಮಸ್ಕಾರ ಪ್ರಿಯ ವೀಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಹುಬ್ಬಳ್ಳಿ, ವಕೀಲರ ಸಂಘ ಹುಬ್ಬಳ್ಳಿ ಮತ್ತು ಕೆಎಂಸಿಆರ್ಐ ಮನೋವೈದ್ಯಕೀಯ ವಿಭಾಗ ಮತ್ತು ಮಜೇಥಿಯಾ ಫೌಂಡೇಶನ್ ಸಕ್ಷಮ ಉತ್ತರ ಕರ್ನಾಟಕ ಪ್ರಾಂತದ ಭಾರತೀಯ ವೈದ್ಯಕೀಯ ಸಂಘ ಮತ್ತು ಯುವಕರ ಸೇವೆ ಹುಬ್ಬಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ವಿಶೇಷ ವಿಕಲಚೇತನರ ದಿನಾಚರಣೆ ಆಚರಿಸಲಾಯಿತು.
ಶಂಕರಗೌಡ ವೀರಪ್ಪ ಗಡ್ಡಿ. ಇವರ ತಂದೆ ವೀರಪ್ಪ ಗಡ್ಡಿ. ಜನಿಸಿದ್ದು ಡಿಸೆಂಬರ್ 9, 1977. ಅದು ಇಂದಿನ ದಿನವೇ ಅವರ ಜನ್ಮ ದಿನಾಂಕವಾಗಿದೆ. ಇವರು ಎಸ್ಎಸ್ಎಲ್ಸಿಯನ್ನು ಮುಗಿಸಿದ್ದಾರೆ. ಇವರು ಕೂಡ ಮಹಾವೀರ ಲಿಂಬ್ ಸೆಂಟರ್ ಕೆಎಂಸಿಆರ್ಐಯಲ್ಲಿ 13 ವರ್ಷಗಳಿಂದ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ.
ನನಗೆ ಚಪ್ಪಾಳೆ.